ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮಾಡಿ ತಂದು ಸರ್ ಕಾಫಿ ಎಂದು ಅವನ ಮುಂದಿಟ್ಟಾಗ ಕೂಡ ಅವಳ ಮೊಗ ನೋಡದೆ ಕಾಫಿ ಕಪ್ ಪಡೆದು ಕುಡಿಯಲು ಆರಂಭಿಸಿದ. ಹಾಗೆ ತಂದೆಗೂ ಕಾಫಿ ಕೊಟ್ಟು ಅಲ್ಲೇ ನಿಂತಳು. ಕಾಫಿ ಕುಡಿಯುತ್ತಾ ವಿರಾಜ್ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸಿದ ರಮಣಕಾಂತ್ ಅವರು, ಸಿರಿ, ಇವರು ನಿಮ್ಮ ಆಫೀಸ್ ಬಾಸ್ ಅಲ್ವಾ, ಅವತ್ತು ಮನೆಗೆ ಬಂದಿದ್ದವರು ಎಂದರು. ಅವರಿಗೆ ಈಗ ಅದೇ ಹುಡುಗ ಎಂದು ನೆನಪಾಗಿತ್ತು. ಆ ಪ್ರಶ್ನೆಗೆ ಸಿರಿ ಮುಖ ಗಾಬರಿಯಿಂದ ಕೂಡಿತು. ಹೌದು ಅಪ್ಪ ಎಂದು ತಲೆ ಆಡಿಸಿದ್ಲು. ಮತ್ತೆ ಅಳಿಯಂದಿರ ಚಿಕ್ಕಮ್ಮನ ಮಗ ಕೂಡ ಅಲ್ವಾ ಎಂದರು. ಆ ಮಾತು ಕೇಳಿದ ವಿರಾಜ್ ಕೊಂಚ ಕೋಪ ಬಂತು. ತನ್ನ ವೈರಿನ ಅಳಿಯ ಅಂದಿದ್ದಕ್ಕೋ ಚಿಕ್ಕಮ್ಮ ಅಂದಿದ್ದು ಕೇಳಿಯೋ ಒಟ್ಟಾರೆ ಕೋಪವಂತೂ ಬಂದಿತ್ತು. ಆದರೆ ಆ ಕೋಪ ಜಾಸ್ತಿ ಹೊತ್ತು ಇರಲಿಲ್ಲ. ರಮಣಕಾಂತ್ ಅವರ ಮುಂದಿನ ಮಾತುಗಳು ಕೇಳಿಸಿಕೊಳ್ಳುತ್ತಾ ಮಂಗಮಾಯವಾಗಿತ್ತು. ನಿನ್ನ ಉಪಕಾರನ ನಾವು ಮರೆಯಲ್ಲಪ್ಪ, ನೀನಿಲ್ಲ ಅಂದಿದ್ರೆ ತುಂಬ ಕಷ್ಟ ಆಗೋದು. ನಿನ್ನೆ ನನ್ನ ಪ್ರಾಣ ಉಳಿಸ್ದೆ, ಇವತ್ತು ನನ್ನ ಮಗಳನ್ನ. Thanks ಕಣಪ್ಪ ಎಂದು ಕೈ ಮುಗಿದವರ ಕೈ ಕೆಳಗಿಳಿಸಿದವನು, it's okay uncle ಎಂದವನು ಸಿರಿ ಕಡೆ ನೋಡಿದ. ಅವಳ ಕೆನ್ನೆ ಕೂಡ ಕೆಂಪಾಗಿತ್ತು ಖುಷಿಯಿಂದ. ಅವತ್ತು ಯಾರು ಸರಿಯಿಲ್ಲ ಅಂತ ಹೊಡೆದಿದ್ರು ಅಪ್ಪ ಇಂದು ಅವನಿಗೆ ಕೈ ಮುಗಿದು ಧನ್ಯವಾದ ಹೇಳಿದ್ದು ಅವಳಿಗೆ ತುಂಬ ಖುಷಿ ತರಿಸಿತ್ತು. ಅವಳ ನಗು ನೋಡಿ ಕೋಪ ಬಂದಿತ್ತವನಿಗೆ ಅದೇಕೋ. ಅದಕ್ಕೆ ತಕ್ಷಣ, ಅಂಕಲ್ ಅವತ್ತು ರಾತ್ರಿ ನಾನು ನಿಮ್ಮ ಮನೆಗೆ ಬಂದಿದ್ದೆ, ನಾನು ನೀವು ಏನು ಮಾತಾಡಿದ್ವಿ, ಅವತ್ತೇನಾಯಿತು ಎಂದು ಕೇಳಿದ ವಿರಾಜ್. ತಕ್ಷಣ ಅವಳಿಗೆ ನಡುಕ ಶುರುವಾಯಿತು. ಈಗಷ್ಟೇ ರಮಣಕಾಂತ್ ವಿರಾಜ್ನ ದೇವರಂಥ ಮನುಷ್ಯ ಎನ್ನುವ ಹಾಗೆ ಹೊಗಳ್ತಿದ್ದಾರೆ. ಈಗ ಹಳೆಯ ರಾಮಾಯಣ ತಿಳಿದು ಮತ್ತೆಲ್ಲಿ ಕುರುಕ್ಷೇತ್ರ ಶುರುವಾಗುತ್ತೋ ಎಂದು. ಅವನ ಆ ಪ್ರಶ್ನೆಗೆ ರಮಣಕಾಂತ್ ಮುಖ ಸಣ್ಣದಾಯಿತು. ಅವತ್ತು ನೀನು ನಮ್ಮನೆಗೆ ಬಂದಾಗ ಎಂದು ಅವರು ಮುಂದೇನೋ ಹೇಳೋ ಹೊತ್ತಿಗೆ, ಅಪ್ಪ ನೀವು ತಿಂಡಿ ಮಾಡಿ ಮಾತ್ರೆ ಹಾಕೋಬೇಕು, ತುಂಬ ಲೇಟ್ ಆಯಿತು, ನೀವು ಕಾಫಿ ಕುಡಿಬೇಡಿ, ಈಗ ತಿಂಡಿ ಮಾಡಿ, ನಾನು ತಿಂಡಿ ತರ್ತೀನಿ ಎಂದು ಅಡ್ಡ ಹಾಕಿದ್ಲು ಸಿರಿ. ಅವಳ ಆ ವರ್ತನೆ ರಮಣಕಾಂತ್ ಅವರಿಗೆ ಯಾವ ಬದಲಾವಣೆ ಕಾಣದೆ ಹೋದರೂ ವಿರಾಜ್ಗೆ ಸಿರಿ ವಿಚಿತ್ರ ವರ್ತನೆ ಕೋಪ ತರಿಸಿತ್ತು. ತಕ್ಷಣ ಕಾಫಿ ಕಪ್ ನೆಲದ ಮೇಲಿಟ್ಟು, ತಿಂಡಿ ಮಾಡಿ ಅಂಕಲ್, ಮಾತ್ರೆ ತಗೋಬೇಕಲ್ವ, ಮಾತ್ರೆ ತಗೊಳ್ಳಿ, ನಾನು ಬರ್ತೀನಿ ಎಂದು ಸೀದಾ ಹೊರಗಡೆ ಹೊರಟ. ಈ ರೀತಿ ಮುಖ ಕೊಡದೆ ವಿರಾಜ್ ಮಾತಾಡಿ ಹೋಗ್ತಿದ್ದಿದ್ದು ಕಂಡು ಸಿರಿಗೆ ಹಿಂಸೆ ಅನ್ನಿಸ್ತು. ತಕ್ಷಣ ಅಪ್ಪ ನಾನವರಿಗೆ ಎಂದು ಏನು ಸಬೂಬು ಕೊಡಬೇಕು ಎಂದು ಆಲೋಚಿಸುವಾಗ ಅವನ ಕಾರ್ ಕೀ ಕಂಡಿತ್ತು. ಅಪ್ಪ ನಾನು ಅವ್ರಿಗೆ ಕಾರ್ ಕೀ ಕೊಟ್ಟು ಬರ್ತೀನಿ ಎಂದು ಅವನ ಹಿಂದೆಯೇ ಹೋದಳು. ಕಾರ್ ಬಳಿ ಹೋದವನಿಗೆ ಕಾರ್ ಕೀ ನೆನಪಾಯಿತು. ತಕ್ಷಣ ಅವನ ಮುಂದೆ ಕೀ ಹಿಡಿದು ಬಂದವಳು, ಕೀ ತಗೊಳ್ಳಿ ಎಂದು ನಗುತ್ತಾ ಕೊಟ್ಟಾಗ ಮುಖ ಸಿಂಡರಿಸಿಕೊಂಡೇ ಅದನ್ನು ಪಡೆದ. ಅವನ ಸಿಟ್ಟಿಗೆ ಹೆದರದೆ, ಸರ್ ಯಾಕೊಂಥರ ಕೋಪದಲ್ಲಿದ್ದೀರಾ ಎಂದಳು. ಕಾರ್ ಡೋರ್ ತೆರೆಯುತ್ತಾ ಅವಳ ಕಡೆಗೆ ಸುಡುವ ನೋಟ ಹರಿಸಿದ. ಕೊಂಚ ದಿಗಿಲಾದ್ರೂ ಕೋಪ ನನ್ಮೇಲ ಎಂದು ಕೇಳಿದ್ಲು. ಈಗ ಅವನ ಕೋಪ ಇನ್ನಷ್ಟು ಹೆಚ್ಚಾಯಿತು. ಕಾರ್ ಡೋರ್ ರಭಸವಾಗಿ ಮುಚ್ಚುತ್ತಾ, ಇಲ್ಲ ನಿನ್ನ ಮಿಡಲ್ ಕ್ಲಾಸ್ ಬುದ್ಧಿ ಮೇಲೆ ಎಂದು ದುರುಗುಟ್ಟಿದ. ನನ್ನ ಬುದ್ಧಿ ಮೇಲೆ ಕೋಪ ಯಾಕೆ ಸರ್ ಎಂದು ಭಯಭೀತಿಯಿಂದಲೇ ಕೇಳಿದ್ಲು. ತಕ್ಷಣ ಅವಳ ತೋಳು ಬಳಸಿ, ಯಾಕೆ ನಿಂಗೊತ್ತಿಲ್ವಾ, ನಿಂಗೊತ್ತಿಲ್ವೇನೆ ಎಂದು ಕೆಟ್ಟ ಕೋಪದಲ್ಲೇ ಕೇಳಿದ. ಅಂದರೆ ನಾನು ಪೊಲೀಸ್ ಸ್ಟೇಷನ್ಗೆ ನಿಮಗೆ ಹೇಳ್ದೆ ಎಂದು ಆಕೆ ಮಾತು ಪೂರ್ತಿ ಮಾಡುವ ಮುಂಚೆಯೇ, ಓ ಮಿಡಲ್ ಕ್ಲಾಸ್ ಮೇಡಮ್ಗೆ ಕೋಪ ಯಾಕೆ ಅಂತಾನೂ ಗೊತ್ತಿದೆ ಅಂತಾಯ್ತು. ಹೇಳು, ನಿನ್ನೆ ಏನು ನಿನ್ನ ಮುಂದೆ ರೋಮಿಯೋ ಜೂಲಿಯೆಟ್ ಕತೆ ಹೇಳ್ತಿದ್ದೇನೆ ನಾನು? ನಾಳೆ ಬೆಳಿಗ್ಗೆ ಎದ್ದು ರೋಮಿಯೋ ಜೂಲಿಯೆಟ್ಗೆ ಅಣ್ಣನ ಅಂತ ಕೇಳೋಕೆ? ಇಲ್ಲ ಇಲ್ಲ ಕಿವಿನ ಎಲ್ಲಾದರೂ ಇಂಟ್ರೆಸ್ಟಿಗೆ ಬಿಟ್ಟಿದ್ಯಾನೆ, ಕಿವಿ ಕಿತ್ತೋಗೋ ಹಾಗೆ ಬಡ್ಕೊಂಡಿಲ್ವಾ ನಿನ್ನ ನಾನು? ಅರ್ಚಿ ಕಿರ್ಚಿ ಈ ನನ್ನ ಮಗ ಗಂಟ್ಲು ಹೊಗೆ ಹಾಕಿಸ್ಕೊಳ್ಳೆ ಅಂತಾನೋ ಎಂದು ಆತ ಹೇಳುವಾಗ, ಹಾಗೆಲ್ಲ ಮಾತಾಡಬೇಡಿ, ನನಗೆ ನಿಜವಾಗ್ಲೂ ಕಂಪ್ಲೇಂಟ್ ಕೊಡೋಕ್ಕೆ ಇಷ್ಟ ಇರಲಿಲ್ಲ, ಅಪ್ಪನೇ ಕಂಪ್ಲೇಂಟ್ ಕೊಡೋಣ ಅಂದಿದ್ದು, ಅದಕ್ಕೆ ನಾನು ಎಂದು ಆಕೆ ಮುಂದೆ ಹೇಳುವ ಮುಂಚೆ, ಅದಕ್ಕೆ ತಾವು ಅಪ್ಪನ ಕೈ ಹಿಡ್ಕೊಂಡು ಜಾತ್ರೆಗೆ ಹೋದ ಹಾಗೆ ಹೋದ್ರಿ ಅಲ್ವಾ ಎಂದ. ನಿಮ್ಗೆ ಹೇಳೋಣ ಅನ್ನಿಸ್ತು ಸರ್, ಆದರೆ ಹೇಳಿದ್ರೆ ನನಗಾಗಿ ನೀವೆಲ್ಲ ಕೆಲಸ ಬಿಟ್ಟು ರಿಸ್ಕ್ ತಗೊಂಡು ಬರ್ತೀರಾ, ಪ್ರತಿ ನನಗಾಗಿ ನೀವು ಆ ರೀತಿ ರಿಸ್ಕ್ ತಗೊಳ್ಳೋದು ಬೇಡ ಅನ್ನಿಸ್ತು ಅದಕ್ಕೆ ಎಂದು ಆಕೆ ಹೇಳುವಾಗ, ನಿನಗಾಗಿ ಮಾಡೋ ಕೆಲಸ ರಿಸ್ಕ್ ಅಂತ ಯಾವನೇ ಹೇಳಿದ್ದು, ಯಾವ ಮುತ್ತಾಳ ಹೇಳಿದ್ದು? ಇಷ್ಟಪಟ್ಟು ಮಾಡೋ ಕೆಲಸ ಯಾವತ್ತೂ ರಿಸ್ಕ್ ಅನ್ಸಲ್ಲ, ಇಲ್ಲದೆ ಇರೋದು ಊಹೆ ಮಾಡಿಕೊಂಡು ನನ್ನ ಮೂಡೆಲ್ಲ ಹಾಳು ಮಾಡಿದ್ಲು ಎಂದು ಹುಬ್ಬು ಸೇರಿಸ್ಕೊಂಡು ಹೇಳುವಾಗ, ನಿಜವಾಗ್ಲೂ ನಿಮಗೆ ನನಗಾಗಿ ಮಾಡೋ ಕೆಲಸ ರಿಸ್ಕ್ ಅನ್ಸಲ್ವಾ ಸರ್ ಎಂದು ಕಣ್ಣಾಡಿಸಿ ಕೇಳಿದ್ಲು. ಇಲ್ಲ ಕಣೆ, ಇಲ್ಲಿ ಕಣಿ ಯಾರಾದರೂ ಹೇಳ್ತಾರಾ ಮೇಡಮ್ ಎಂದ. ಇಲ್ಲ ಸರ್, ಆದರೆ ರಾಯರ ಗುಡಿ ಪಕ್ಕ ಒಬ್ಬರು ಹೇಳ್ತಾರೆ, ಈಗ ಯಾಕೆ ಎಂದು ಮುಗ್ಧಳ ಹಾಗೆ ಕೇಳುವಾಗ, ನನಗೇನಾದರೂ ರೋಡಲ್ಲ ಮದುವೆ ಆಗೋ ಭಾಗ್ಯ ಇದೆಯಾ ಅಂತ ಕೇಳೋಕೆ ಎಂದು ಅವಳನ್ನ ತನ್ನ ಬಳಿ ಎಳೆದುಕೊಂಡವನು, ನನಗೆ ಪದೇ ಪದೇ ಹೇಳಿದ್ದೇ ಹೇಳೋಕೆ ತಲೆ ಕೆಡುತ್ತೆ, ಆದರೂ ಇದೊಂದು ಸಲ ಡಿಸ್ಕೌಂಟ್ ಕೊಟ್ಟು ಹೇಳ್ತಾ ಇದ್ದೀನಿ, ನನಗೆ ನಿನ್ನ ವಿಚಾರದಲ್ಲಿ ಯಾವ ರಿಸ್ಕ್ ತಗೊಳ್ಳೋಕ್ಕೂ ಕಷ್ಟ ಆಗಲ್ಲ ಆಗಲ್ಲ, ಅರ್ಥ ಆಯ್ತಾ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಾಗ ತುಟಿ ಅರಳಿಸಿದ್ಲು. ಇದಕ್ಕೂ ಮೇಲೆ ಓವರ್ ಸ್ಮಾರ್ಟ್ ಅಂತ ಪ್ರದರ್ಶನ ಕೊಟ್ಟು ನಿನ್ನ ರಾಯರ ಮೇಲಾಣೆ ಪ್ಲೇಸು ಟೈಮು ನೋಡದೆ ನಿಂತಲ್ಲೇ ಮದುವೆ ಆಗ್ಬಿಡ್ತೀನಿ ನಾನು. ಮದುವೆ ಆದಮೇಲೆ ನೀನು ಭಾರತೀಯ ನಾರಿಗಳು ಸತಿ ಸಾವಿತ್ರಿ ಅನಸೂಯರ ರೇಂಜಿಗೆ ಮರ್ಯಾದೆ ಕೊಡ್ತಿರಲ್ಲ ಗಂಡನ ಮಾತಿಗೆ, ಆಗ ನನ್ನ ಮಾತು ಮೀರಲ್ಲ ನೀನು, ಕರೆದ ಕಡೆಗೆ ಬರ್ತೀಯ, ಹೇಳಿದ್ದು ಚಾಚು ತಪ್ಪದೆ ಮಾಡ್ತೀಯ ಎಂದು ಸಿಹಿಯಾಗಿ ಎಚ್ಚರಿಸಿದ್ದ. ಅವನ ಸಿಹಿ ವಾರ್ನಿಂಗ್ ಕೇಳಿ, ನೀವಂತೂ ಬಾಯಿಗೆ ಬಂದಿದ್ದು ಹೇಳ್ತೀರ, ಆ ಥರ ಎಲ್ಲ ಹೇಳ್ಬೇಡಿ, ಒಳ್ಳೆ ಗಳಿಗೆ ನೋಡಿ ತಾಳಿ ಕಟ್ಟದೆ ಹೋದರೆ ಅಪಶಕುನ, ಅದಕ್ಕೆ ಮುಹೂರ್ತ ನೋಡಿ ಮದುವೆ ಮಾಡಿಸೋದು ಎಂದಳು. ಅವಳ ಕಿವಿಗೆ ಸತಿ ಸಾವಿತ್ರಿ ಅನಸೂಯ ಅಂದಿದ್ದು ಬಿಟ್ಟು ಮದುವೆ ಅಂದಿದ್ದು ಮಾತ್ರ ಕೇಳಿಸಿತ್ತೋ ಏನೋ, ಆದರೆ ವಿರಾಜ್ ರಾಯರ ಮೇಲೆ ಆಣೆ ಮಾಡಿದ ಹಾಗೆ ಟೈಮು ಗಳಿಗೆ ನೋಡದೆ ತಾಳಿ ಕಟ್ತಾನೆ ಅನ್ನೋದೇ ಸತ್ಯ ಅಂತ ಹುಡುಗಿಗೆ ಗೊತ್ತಿಲ್ಲ. ಹೌದಾ ಬಂಗಾರಿ, ಹಾಗಾದರೆ ಟೈಮು ಪ್ಲೇಸು ಫಿಕ್ಸ್ ಮಾಡಿ ಹೇಳು, ನನ್ನ ಕನಸು ನನಸು ಮಾಡ್ಕೋತೀನಿ ಎಂದು ಕೊಂಚ ನಕ್ಕನು. ಅವನ ಗುಳಿ ಕೆನ್ನೆ ನೋಡಿ ತಾನೂ ನಗುವ ಸಿರಿ, thanks Viraj sir, ಇನ್ನು ಮುಂದೆ ನಿಮಗೆ ಹೇಳದೆ ನಾನು ರಿಸ್ಕ್ ತಗೊಳ್ಳೋದಿಲ್ಲ ಎಂದಳು. ಆ ಇನ್ಸ್ಪೆಕ್ಟರ್ ಸರಿ ಇಲ್ಲ, ಅದಕ್ಕೆ ನಾನು ಬರ್ತೀನಿ ಅಂದಿದ್ದು ಎಂದ. ನಾನು ಅಲ್ಲೇ ಇರ್ತೀನಿ ಅಂತ ಹೇಗನ್ನಿಸ್ತು ಎಂದು ಕೇಳಿದವಳ ಮೊಗ ಬೊಗಸೆ ಹಿಡಿದು, ಏನೋ ಗೊತ್ತಿಲ್ಲ ಕಣೆ, ಈ ಹಾರ್ಟ್ಗೆ ನಿಂಗೆ ಏನಾದರೂ ಸಮಸ್ಯೆ ಆದರೂ ಗೊತ್ತಾಗತ್ತೆ, ನೀನೆಲ್ಲೇ ಇದ್ರೂ ಹುಡುಕಿ ಹೇಳುತ್ತೆ. ಇದೆಲ್ಲ ಪ್ರೀತಿನ? ನನಗೆ ದಿನೇ ದಿನೇ ನಿನ್ನ ಮೇಲೆ ಫೀಲಿಂಗ್ಸ್ ಜಾಸ್ತಿ ಆಗ್ತಿದೆ ಮಂಡೋದರಿ. ರಾತ್ರಿ ಯಾವಾಗ ಕಳೆಯುತ್ತೋ, ನಿನ್ನ ಯಾವಾಗ ನೋಡ್ತೀನೋ ಅನಿಸುತ್ತೆ ಎಂದು ಹೇಳುವಾಗಲೇ ಅವನಿಗೆ ಕರೆ ಬಂತು. ಹೇಳು ಹರಿ ಎಂದ. ಸರ್, ಮಧು ಮೇಡಮ್ ಬಂದಿದ್ದಾರೆ, ಅವರು ಬಂದರೆ ಕಾಲ್ ಮಾಡು ಅಂದಿದ್ರಲ್ವಾ ಎಂದು ಮಧು ಆಫೀಸಿಗೆ ಬಂದ ವಿಚಾರ ತಿಳಿಸಿದ ಹರೀಶ್. ಈಗಲೇ ಬಂದೆ ಎಂದು ಕರೆ ಕಟ್ ಮಾಡಿ, ಸರಿ ನಂಗೆ ಇಂಪಾರ್ಟೆಂಟ್ ಕೆಲಸ ಇದೆ ಹೋಗ್ತೀನಿ ಎಂದು ಹೋಗಬೇಕು. ಅವನ ಕೈ ಹಿಡಿದು ತಡೆದವಳು, ಆ ಥರ ಹೇಳಬೇಡಿ, ಹೋಗಿ ಬರ್ತೀನಿ ಅಂತ ಹೇಳಿ, ಅದೇ ನಿಮಗೆ ಶ್ರೇಯಸ್ಸು ಎಂದಳು. ಹಾಗೆ ಅವಳ ಕೈ ಹಿಡಿದೆಳೆದವನು, ನನ್ನ ಸ್ಟೈಲ್ನಲ್ಲೇ ಹೇಳ ಎಂದ. ಅಯ್ಯೋ ಬೇಡಪ್ಪ, ಅಪ್ಪಂಗೆ ಟ್ಯಾಬ್ಲೆಟ್ ಕೊಡೋ ಟೈಮ್ ಆಯಿತು ಬಿಡಿ ಎಂದಳು. ಮದುವೆ ಆದಮೇಲೆ ನನಗೂ ದಿನ ಫೈವ್ ಟೈಮ್ಸ್ ಟ್ಯಾಬ್ಲೆಟ್ ಕೊಡಬೇಕು ನೀನು ಎಂದ. ನಿಮಗೇನಾಗಿದೆ ಸರ್, ಆರಾಮಾಗಿದ್ದೀರಾ ತಾನೆ? ತೊಂದರೆ ಆಗಿದೆಯಾ? ಐದು ಸತಿ ಟ್ಯಾಬ್ಲೆಟ್ ಹಾಕೋಬೇಕಾ ನೀವು? ಯಾಕೆ, ಏನು ಪ್ರಾಬ್ಲಮ್ ಎಂದು ಒಂದೇ ಸಮನೆ ಕೇಳುವಾಗ, ನನಗೆ ಕಾಯಿಲೆ ಇದೆ, ನಿನ್ನ ನೋಡಿದಾಗ ಮಾತ್ರ ಬರೋ ಕಾಯಿಲೆ ಅದು. ಈ ರೋಗಿಗೆ ಪರ್ಮನೆಂಟ್ ಟ್ರೀಟ್ಮೆಂಟ್ ಬೇಕು, ಮತ್ತು ಆ ಮತ್ತು ಆ ಟ್ರೀಟ್ಮೆಂಟ್ ಕೊಡೋಕ್ಕೆ ರೆಗ್ಯುಲರ್ ಆಗಿ ಚೆಕಪ್ ಮಾಡೋಕ್ಕೆ ಪರ್ಮನೆಂಟ್ ಆಗಿ ಸ್ಪೆಷಲಿಸ್ಟ್ ಬೇಕು ಎಂದು ಹೇಳುವಾಗಲೇ ಅವಳ ತುಟಿಯಲ್ಲಿ ಕೊಂಚ ನಗು ಶುರುವಾಗಿತ್ತು. ಅದರಲ್ಲಿ ನಾಚಿಕೆಯೂ ಬೆರ್ತಿತ್ತು. ಪರ್ಸನಲ್ ಸ್ಪೆಷಲಿಸ್ಟ್ ಕೈಗೆ ನಾನು ಜಾಸ್ತಿ ಕೆಲಸ ಕೊಡಲ್ಲ, ಆದರೆ ಎಂದವನ ತುಂಟ ಮಾತವಳಿಗೆ ಅರಿವಾಗಿತ್ತು. ಅವನ ದಿಕ್ಕು ಬದಲಿಸಲು, ಸನಾ ಅವರ ಮದುವೆ ಧನುಷ್ ಅವ್ರ ಜೊತೆಗೆ ಮಾಡಿಸ್ಬೇಕು ಅನ್ನೋದು ನೆನಪಿರಲಿ, ಆಗ ಸ್ಪೆಷಲಿಸ್ಟ್ ರೆಗ್ಯುಲರ್ ಆಗಿ ಚೆಕಪ್ ಮಾಡೋಕ್ಕೆ ಸಿಗ್ತಾರೆ, ಇಲ್ಲ ಅಂದರೆ ಎಂದು ಅವನಿಂದ ದೂರ ಸರಿದವಳು ಸ್ಪೆಷಲಿಸ್ಟ್ ಸ್ವಲ್ಪ ಬಿಸಿ ಎಂದು ಮನೆಯ ಕಡೆಗೆ ಹೋಗುವಾಗ, ನೋಡೋಣ ಅದೆಷ್ಟು ಬ್ಯುಸಿ ಇರ್ತಾರೆ ಮಿಡಲ್ ಕ್ಲಾಸ್ ಸ್ಪೆಷಲಿಸ್ಟ್ ಅಂತ ಎಂದ್ಕೊಂಡು ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಇರಿಸ್ಕೊಂಡು ತನ್ನ ಆ್ಯಕ್ಷನ್ ಮೂವಿ ಕಡೆಗೆ ಗಮನ ಕೊಡಲು ಹೊರಟನು. ಆದರೆ ಸಿರಿನ ನೋಡಲು ಬಂದಿದ್ದ ಮದನ್ ಕಣ್ಣಿಗೆ ಸಿರಿ ವಿರಾಜ್ ಜೊತೆಗೆ ಕ್ಲೋಸ್ ಆಗಿರೋದು ಕಂಡಿತ್ತು. ಅವನು ತನ್ನ ಕೈಯಲ್ಲಿದ್ದ ಪಿಸ್ತೂಲ್ನ ಒಮ್ಮೆ ನೋಡಿಕೊಂಡು, ಇದರ ಮೇಲಿನ ಹೆಸರು ಆ ಹೆಸರಲ್ಲ ಅನ್ಸುತ್ತೆ ಕಣೋ, ಇದರ ಮೇಲಿರೋ ಹೆಸರು ಈ ಬಾಡಿ ಗಾರ್ಡ್ ವಿರಾಜ್ ಡೇ ಎಂದ್ಕೊಂಡು ಕೆಕ್ಕರಿಸಿ ನೋಡ್ತಿದ್ದ. ಮುಂದೆ ಆ ಪಿಸ್ತೂಲ್ ಮೇಲಿನ ಹೆಸರು ಯಾರ್ದು ಗೆಸ್ ಮಾಡಿ ಮುಂದಿನ ಸಂಚಿಕೆಯಲ್ಲಿ. ಸರ್ ನೀವಾ ಎಂದು ಗಾಬರಿಯಾದವಳ ಬೆನ್ನಿಗಪ್ಪಿದವನು, ನಾನೇ ಬಂಗಾರಿ ಎಂದ. ನೀವ್ಯಾಕಿಲ್ಲಿ, ಯಾರಾದರೂ ನೋಡಿದ್ರೆ ಎಂದು ಗಾಬರಿಯಲ್ಲಿ ಕೇಳುವಾಗ, ಅಷ್ಟು ಹೆದರಿಕೆ ಯಾಕೆ ಬಂಗಾರಿ, ನಾನು ನಿಂಗೆ ಏನೋ ಕೊಡೋಕೆ ಬಂದೆ ಎಂದ. ಏನು ಸರ್, ಬೇಗ ಕೊಟ್ಟು ಹೋಗಿ ಎಂದವಳು ತರಾತುರಿ ಕಂಡು ಅಲ್ಲೇ ಇದ್ದ ಸೋಫಾ ಮೇಲೆ ಮಲಗಿದ. ಅದೇ ಸಮಯಕ್ಕೆ ಹೊರಗಡೆಯಿಂದ, ಸಿರಿ ಬೇಗ ಸೀರೆ ಉಟ್ಟಿ ಹೇಳು, ಉಷಾ ಅವರು ನಿನಗೆ ಮೇಕಪ್ ಮಾಡ್ತಾರೆ ಎಂದು ಧನುಷ್ ತಾಯಿ ಸುಶೀಲಾ ಅವರ ಧ್ವನಿ ಕೇಳಿಸ್ತು. ಆಯಿತು ಅಮ್ಮ ಎಂದವಳಿಗೆ ಅಲ್ಲೇ ರೂಮಲ್ಲಿ ಔತಿದ್ದ ಮದನ್ ಕಡೆಯವರ ಭಯ. ಕತೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you. ಇಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ನನಗೆ ವಾಯ್ಸ್ ಕೊಡೋಕ್ಕೆ ಕಂಫರ್ಟೇಬಲ್ ಆಗಿಲ್ಲ. ಸಂಚಿಕೆನ ಬೇಗ ಹಾಕಲೇಬೇಕು ಅಂತ ಟ್ರೈ ಮಾಡಿ ಈ ಸಂಚಿಕೆಗೆ ಎಷ್ಟು ಸಾಧ್ಯನೋ ಅಷ್ಟು ವಾಯ್ಸ್ ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತೆ ಸಿಗುವ.
ಕಮೆಂಟ್ ಮಾಡೋದು ಮರೆಯದಿರಿ.